Hi friends, welcome to my channel stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರಾ? ಆರಾಮದಿರಿ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ ಏನಿಲ್ಲ, ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ನಾವು ಟ್ರಿಪ್ ಹೋಗಿದ್ವಿ. ಯಾವ ಟ್ರಿಪ್ ಹೋಗಿದ್ವಿ, ಎಲ್ಲಿ ಹೋಗಿದ್ವಿ ಅಂತ ನಾನು ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ ನಿಮಗೆ. ನೀವು ನೋಡೋಕೆ ತಯಾರಿದಿರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ. ನೋಡಿ, ಇವಾಗ ನಾವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹಾಸನಿಂದ ಮೈಸೂರಿಗೆ ಹೋದ್ವಿ. ಮೈಸೂರಿಂದ ನಾವು ಎಲ್ಲಿ ಹೋಗ್ತಾ ಇದ್ವಪ್ಪ ಅಂದ್ರೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಮಲೆ ಮಹದೇಶ್ವರ ದರ್ಶನ ಮಾಡೋಕ್ಕೆ ನಾವೆಲ್ಲ ಫ್ರೆಂಡ್ಸ್ ಸೇರಿ ಹೋಗ್ತಾ ಇದ್ವಿ. ಇವಾಗ ನೋಡಿ, ನಾವು ಮಲೆ ಮಹದೇಶ್ವರ ಬಸ್ ಸ್ಟಾಪಲ್ಲಿ ಇಳಿದ್ವಿ. ಇಳಿದ ತಕ್ಷಣ ಎದುರುಗಡೆನೆ ಮಲೆ ಮಹದೇಶ್ವರ ಕಾಣಿಸ್ತಾ ಇದ್ದಾನೆ. ವಿಗ್ರಹ ಮಾಡಿ ಇಟ್ಟಿದ್ದಾರೆ ಬೆಟ್ಟದ ಮೇಲೆ, ಹುಲಿ ಮೇಲೆ ಕೂತ್ಕೊಂಡಿದ್ದು. ಅಲ್ಲಿಂದ ಹೋದ ತಕ್ಷಣ ನಾವು ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು. ಫಸ್ಟ್ ಲಗೇಜ್ ಎಲ್ಲ ರೂಮಲ್ಲಿ ಇಟ್ಟು ನಾವು ದೇವಸ್ಥಾನಕ್ಕೆ ಬಂದು ಅಲ್ಲಿ ಮಧ್ಯಾಹ್ನ ಊಟ ಇತ್ತು. ಊಟ ಮಾಡಿಕೊಂಡು ಹಾಗೆ ಒಂದೆರಡು ಫೋಟೋ ತೆಗೆಸ್ಕೊಂಡ್ವಿ ನಾವು. ಸಂಜೆ ದರ್ಶನ ಮಾಡ್ಕೊಂಡ್ರೆ ಆಯ್ತಂತ ಬಂದು ಮತ್ತು ರೂಮಲ್ಲಿ ಬಂದು ನಾವು ಸಂಜೆ ಎಲ್ಲ ರೆಡಿಯಾಗಿ ಫ್ರೆಂಡ್ಸ್ ಎಲ್ಲ ರೆಡಿಯಾಗಿ ನೋಡಿ ಇವಾಗ ಫ್ರೆಶ್ ಆಗಿದ್ದೀವಲ್ಲ, ಒಂದು ಫೋಟೋ ತೆಗೆಸ್ಕೊಂಡ್ವಿ. ಇವಾಗ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಕ್ಯೂ ಅಲ್ಲಿ ನಿಂತಿದ್ದೀವಿ ನಾವು ದರ್ಶನಕ್ಕೆ ಎಲ್ಲರೂ. ಹಾಗಾಗಿ ಒಂದು ಫೋಟೋ ತೆಕ್ಕೊಂಡ್ವಿ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ ನಿಂತಿದ್ದೀವಿ ಇಲ್ಲಿ ಕ್ಯೂ ಅಲ್ಲಿ.
ಗಾಯತ್ರಿ ಹಾಯ್ ಹಾಯ್. ನಾವೆಲ್ಲ ದರ್ಶನಕ್ಕೆ ನಿಂತಿದೀವಲ್ಲ. ಹೌದು, ಮಾತಾಡ್ಬೇಕಾ? ಇಲ್ಲ ಇಲ್ಲ.
ನೋಡಿ ಇಲ್ಲಿ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಲ್ಲ, ಇಲ್ಲೊಬ್ಬ ಸ್ವಾಮಿ ಕೂತ್ಕೊಂಡು ಎಲ್ರಿಗೂ ವಿಭೂತಿ ಪಟ್ಟ ಹಚ್ತಾ ಇದ್ದ, ತುಂಬ ಚೆನ್ನಾಗಿ ಹಚ್ತಾ ಇದ್ದ. ಅದಾಚಾದ್ಮೇಲೆ ದರ್ಶನಕ್ಕೂ ನಾವು ಲೈನಾಗಿ ಇನ್ನೇನು ಗರ್ಭಗುಡಿ ಹತ್ರ ಬಂದ್ವಿ. ನೋಡಿ ಇದೇ ಮೇನ್ ಬಾಗಿಲು. ಒಳಗಡೆ ವಿಡಿಯೋ ಅಲೌಡ್ ಇರಲಿಲ್ಲ, ಹಾಗಾಗಿ ನಾನು ಇಲ್ಲಿಗೆ ವಿಡಿಯೋ ಮಾಡಿ ಇಲ್ಲಿಗೆ ಕ್ಲೋಸ್ ಮಾಡಿದೆ. ಮತ್ತು ನಾನು ದರ್ಶನ ಮಾಡಿಕೊಂಡು ಈಚೆ ಬಂದ ಮೇಲೆ ನೋಡಿ ಆ ಕಡೆ ಈ ಕಡೆ ಎಲ್ಲೂ ಬಿಡೋದಿಲ್ಲ. ಇಲ್ಲೆಲ್ಲ ಗ್ರಿಲ್ ಮಾಡಿರೋ ಗ್ರಿಲ್ಲಿಂದನೇ ನಾವು ಹೊರಗಡೆ ಹೋಗಬೇಕು. ಇಲ್ಲಿ ನಾನು ಗ್ರಿಲ್ಲಿಂದನೇ ಒಂದು ವಿಡಿಯೋ ಮಾಡಿದ್ದೀನಿ. ಎರಡು ಗೋಪುರ ಕಾಣ್ತಾ ಇದೆಯಲ್ಲ, ಅದೇ ಮಲೆ ಮಹದೇಶ್ವರದ್ದು ಗೋಪುರ. ನೋಡಿ ದರ್ಶನ ಮಾಡ್ಕೊಳ್ಳಿ. ತುಂಬ ಕ್ಲೀನ್ ಇದೆ ನೋಡಿ ಸುತ್ತೆಲ್ಲ, ಯಾರಿಗೂ ಒಬ್ರಿಗೂ ಬಿಡೋದಿಲ್ಲ. ಅದಾದಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಒಂದು ಫೋಟೋ ತೆಗೆಸ್ಕೊಂಡಿವಿ ನಾವು.
ನೋಡಿ ಇಲ್ಲಿ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಒಂದು ಸುತ್ತಲೂ ಒಂದು ರೌಂಡು ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಇವರೆಲ್ಲ ನಮ್ಮ ಫ್ರೆಂಡ್ಸೇ ನೋಡಿ, ಇವರೆಲ್ಲ ಗ್ರೂಪಲ್ಲಿ ಹೋಗಿದ್ದು ನಾವು. ಎಲ್ಲರೂ ಅವ್ರವ್ರ ಫೋಟೋ ಸೆಲ್ಫಿ ಫೋಟೋ ತೆಗೆಸ್ಕೊತಾ ಇದ್ದರು ಅವ್ರವ್ರ ಇದರಲ್ಲಿ. ನಂದು ನಾನು ವಿಡಿಯೋ ಮಾಡ್ತಾ ಇದ್ದೆ ನಾನು. ಈ ಸೈಡ್ ಗೋಪುರ ಏನೂ ಗೊತ್ತಾಗಿಲ್ಲ ನನಗೆ. ಮೇನ್ ಗೋಪುರ ಆ ಕಡೆ ಹಿಂದ್ಗಡೆ ಇದೆಯಲ್ಲ, ಅದು ಎಂಟ್ರೆನ್ಸ್ ಗೋಪುರ ಅದು. ಇದು ಏನೋ ಅಷ್ಟು ನನಗೆ ಗೊತ್ತಾಗಿಲ್ಲ ನೋಡಿ. ನಮ್ಮ ಫ್ರೆಂಡ್ ಎಲ್ಲ ಸೆಲ್ಫಿ ತೆಕ್ಕೊತಾ ಇದ್ದಾರೆ. ಅದಾದಮೇಲೆ ನೋಡಿ ಇದು ರಂಗಮಂದಿರ ಅಂತ. ಇಲ್ಲಿನೂ ಎಲ್ಲ ತುಂಬ ಜನ ಇಲ್ಲಿನೂ ರೂಮ್ ಸಿಗ್ಲಾರ್ದೆ ಎಲ್ಲರೂ ಚಾಪೆ ಹಾಕ್ಕೊಂಡು ಅಲ್ಲಿನೂ ಮಲ್ಕ ಅಲ್ಲೇ ಮಲ್ಕೊಂಡು ಬೆಳಗ್ಗೆ ದರ್ಶನ ಮಾಡ್ಬೇಕಂತಂದು ಅಲ್ಲೇ ಇದ್ದರು. ತುಂಬ ರಶ್ ಅಂದ್ರೆ ರಶ್ ಇತ್ತು. ಯಾಕಂದರೆ ನಾವು ಇದು L E D light, L E D T V ಇಟ್ಟಿದ್ರು ಇಲ್ಲಿ. ಇಲ್ಲಿ ಎಲ್ಲ ತೋರಿಸ್ತಾ ಇದ್ರು ಮಹದೇಶ್ವರದ್ದು. ಇದು ಎಂಟ್ರೆನ್ಸ್ ಗೋಪುರ ನೋಡಿ, ಇಲ್ಲಿಂದ ಮೇನ್ ಎಂಟ್ರೆನ್ಸ್ ಇದು. ಇಲ್ಲಿ ಸ್ಪೆಷಲ್ ದರ್ಶನನೂ ಟಿಕೆಟ್ ತೊಗೊಂಡು ಇಲ್ಲಿಂದನೇ ಬಿಡ್ತಾರೆ. ಅದಾದಮೇಲೆ ನೋಡಿ ನಾನು ಸುತ್ತೆಲ್ಲ ಒಂದು ರೌಂಡ್ ತೋರಿಸ್ತಾ ಇದ್ದೀನಿ ಎಂಟ್ರೆನ್ಸ್ ಗೋಪುರದ ಮುಂದೆನೆ. ಎಷ್ಟೊಂದು ಜನ ಇದ್ದಾರೆ ಅಂದರೆ ಅವತ್ತು ಶನಿವಾರ ತುಂಬ ರಶ್ ಇತ್ತು ನೋಡಿ. ಎಲ್ಲಿ ಬೇಕಲ್ಲೇ ಮಲಗಿದ್ದಾರೆ ನೋಡಿ. ಬೇಸಿಗೆ ಬೇರೆ ಎಲ್ಲ ತುಂಬ ಸೆಕೆ ಎಲ್ಲ, ರೂಮ್ ಅಂತೂ ಸಿಕ್ಕೇ ಇಲ್ಲ ಯಾರಿಗೂ. ಹಂಗಾಗಿ ಎಲ್ಲರೂ ಆಚೆನೇ ಮಲಗಿದ್ದಾರೆ. ಅಲ್ಲಿ ಕ ಇದು ಇದೆ, ಏನಂತಾರೆ ಅದಕ್ಕೆ, ಕಲ್ಯಾಣಿ ಇದೆ. ಆ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಬೆಳಗ್ಗೆ ದರ್ಶನಕ್ಕೆ ಹೋಗ್ತಾರೆ ಜನ. ಯಾಕೆಂದರೆ ರೂಮ್ಗಳು ಎಲ್ಲ ಫುಲ್ಲಾಗಿ ಹೋಗಿದ್ವಿ ನಾವು, ಮುಂಚೆನೇ ಬುಕ್ ಮಾಡಿದ್ವಿ, ಹಾಗಾಗಿ ನಮಗೇನು ಕಷ್ಟ ಆಗಿಲ್ಲ. ಇಲ್ಲೊಂದು ನಂದಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಆ ನಂದಿ ಮೇಲೆ ಹೋಗಿ ನಾನು ಗರ್ಭಗುಡಿದು ಒಳಗಡೆ ಎಲ್ಲ ವಿಡಿಯೋ ಮಾಡಿದ್ದೀನಿ ನೋಡಿ. ಎಷ್ಟು ಕ್ಲೀನ್ ಇದೆ ನೋಡಿ, ಅಷ್ಟು ಕ್ಲೀನ್ ಇದೆ. ಜನನ ಬಿಡಲ್ಲ ಸುತ್ತ ಎಲ್ಲೂ. ಅದು ಜನ ದರ್ಶನ ಮಾಡಿಕೊಂಡು ಆ ಗ್ರಿಲ್ ತೋರಿಸಿದ್ನಲ್ಲ, ಆ ಗ್ರಿಲ್ಲಿಂದನೇ ಹೊರಗಡೆ ಹೋಗ್ಬೇಕು ಜನ. ನೋಡಿ ಎಷ್ಟೊಂದು ಕ್ಲೀನ್ ಇದೆ ಸುತ್ತೆಲ್ಲ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನೀವು ಒಂದ್ಸರಿ ಹೋಗಿ, ಯಾರು ನೋಡಿಲ್ಲ ಅವರು ಒಂದು ಸಲ ಆದ್ರೂ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಎಷ್ಟು ಕ್ಲೀನ್ ಇದೆ, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ವಿಗ್ರಹಗಳು ಮಾಡಿ ಇಟ್ಟಿದ್ದಾರೆ, ಸುತ್ತೆಲ್ಲ ಇಟ್ಟಿದ್ದಾರೆ, ಆದರೆ ಒಳಗಡೆ ಬಿಡೋದಿಲ್ಲ. ಈ ನಂದಿ ಕಡೆ ಹೋಗಿ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ ನನ್ನ ಮೇಲೆ. ಅದಾದಮೇಲೆ ನಾ ಇದಕ್ಕೆಲ್ಲ ಊಟದ ಕಡೆ ನೋಡಿ, ಇದು ಕ್ಯೂ. ಊಟ ಮಧ್ಯಾಹ್ನ ಊಟ ಮಾಡಿದ್ದೀವಿ ನಾವು, ರಾತ್ರಿ ಊಟ ಮಾಡಲಿಲ್ಲ, ಕ್ಯೂ ತುಂಬ ಇತ್ತು, ಹಿಂಗಾಗಿ ಮತ್ತೆ ಲೇಟ್ ಆಗ್ತದೆ ಅಂಥೇಳಿ ನಾವು ರೂಮ್ಗೆ ಹೋದ್ವಿ. ಬೆಳಗ್ಗೆ ಟಿಫಿನು ಕೊಡ್ತಾರಂತೆ, ಮಧ್ಯಾಹ್ನ ಊಟನೂ ಕೊಡ್ತಾರಂತೆ, ರಾತ್ರಿನೂ ಊಟ ಕೊಡ್ತಾರೆ. ಇದು ಊಟದ ಹಾಲ್ ನೋಡಿ, ಇದು ಇದು ಮುಂದೆ ಏನೋ ಕಟ್ತಾ ಇದ್ದಾರೆ. ಬೆಳೆ ಮಧ್ಯಾಹ್ನ ಇಲ್ಲೇ ಹೊರಗಡೆನೇ ಊಟ ಮಾಡಿದ್ವಿ ನಾವು, ರಾತ್ರಿ ಇದಂತೆ. ಮತ್ತು ರಾತ್ರಿ ಹೋಗಿ ನಾವು ರೆಸ್ಟ್ ಮಾಡಿ ಬೆಳಗ್ಗೆ ದೇವಸ್ಥಾನ ಹತ್ರ ಬಂದ್ವಿ ದರ್ಶನಕ್ಕೆ. ತುಂಬ ರಶ್ ಇತ್ತು, ಹಿಂಗಾಗಿ ನಮಗೆ ದರ್ಶನ ಮಾಡಿದ್ರೆ ಲೇಟ್ ಆಗುತ್ತೆ ಅಂತೇಳಿ ಅಷ್ಟೇ ಹೊರಗಡೆಯಿಂದನೇ ಗೋಪುರ ದರ್ಶನ ಮಾಡ್ಕೊಂಡು ಬಂದ್ವಿ. ಇನ್ನೇನು ಟಿಫಿನ್ ತಿಂದು ಹೋದ್ರಾಯ್ತಂತ ಹೋಟ್ಲಿಗೆ ಬಂದ್ವಿ. ಇಲ್ಲಿ ಮಿನಿ ಟಿಫಿನ್ ತೊಗೊಂಡಿವಿ ನಾವು. ಮಿನಿ ಟಿಫಿನ್ ಅಂದರೆ ಒಂದು ಪೂರಿ, ಒಂದು ಇಡ್ಲಿ, ವಡ, ದೋಸೆ, ಉಪ್ಪಿಟ್ಟು, ಕೇಸರಿ ಬಾತು, ಒಂದು ಕಾಫಿ ಇತ್ತು. ತುಂಬ ಚೆನ್ನಾಗಿತ್ತು ಟಿಫಿನು. ಬಿಸಿ ಬಿಸಿಯಾಗಿ ಬೆಳಗ್ಗೆ ಬೆಳಗ್ಗೆನೆಲ್ಲ ತುಂಬ ಎಲ್ಲನೂ ಬಿಸಿಯಾಗಿತ್ತು, ಚೆನ್ನಾಗಿತ್ತು ಟಿಫಿನು. ತಿಂದ್ವಿ. ತಿಂದಾದಮೇಲೆ ಒಂದು ಕಾಫಿ ಹೊರಗಡೆ ಇತ್ತು, ಕಾಫಿ ಕೌಂಟ್ರು. ಹೀಗಾಗಿ ಎಲ್ಲ ಫ್ರೆಂಡ್ಸ್ ಸೇರಿ ಕಾಫಿ ಕುಡಿದ್ರು. ಕುಡ್ದಾದ್ಮೇಲೆ ಹೋಟ್ಲ್ ಮುಂದೆ ಒಂದು ಫೋಟೋ ತೆಗೆಸ್ಕೊಂಡ್ವಿ ನಾವು. ಯಾವ ಯಾವುದು ಹೋಟ್ಲ್ ಅಂದರೆ ಶಿವಸಾಗರ ಅಂತಂದು ಹೋಟ್ಲ್ ಇದು.
ಫೋಟೋ ತೆಗ್ಸ್ಕೊಂಡಾದ್ಮೇಲೆ ಮತ್ತೆ ನಮ್ಮ ಜರ್ನಿ ಶುರು ಆಯಿತು. ಎಲ್ಲಿಂದ ಅಂದರೆ ಮಲೆ ಮಹದೇಶ್ವರ ಬೆಟ್ಟದಿಂದ ಮತ್ತು ಮೈಸೂರಿಗೆ ನಾವು ರಿಟರ್ನ್ ಆಗ್ತಾಯಿದ್ವಿ. ಅದಾದಮೇಲೆ ಅಲ್ಲಿಂದ ಮೈಸೂರಿಂದ ಮತ್ತೆ ನಾವು ಹಾಸನಕ್ಕೆ ಬಂದ್ವಿ. ಸಂಜೆ ಏಳು ಗಂಟೆ ಅಷ್ಟಿಗೆ ಮತ್ತೆ ಹಾಸನಕ್ಕೆ ಬಂದುಬಿಟ್ವಿ ನಾವು. ತುಂಬ ಸುಖಕರವಾಯಿತು ಪ್ರಯಾಣ. ಯಾಕಂದರೆ ಮಲೆ ಮಹದೇಶ್ವರ ಆಶೀರ್ವಾದದಿಂದ ನಾವು ಸುರಕ್ಷಿತವಾಗಿ ಮನೆ ಬಂದು ತಲುಪಿದ್ವಿ ನಾವು. ಏಳು ಗಂಟೆ ಆಯಿತು ಹಾಸನಕ್ಕೆ ಬರೋಕ್ಕೆ. ಮನೆಗೆ ಬರೋಷ್ಟರಲ್ಲೇ ಏಳುವರೆ ಆಯಿತು. ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ನನಗಂತೂ ತುಂಬ ಕಾಳಜಿ ಮಾಡಿದರು, ತುಂಬ ಕ್ಲೋಸಾಗಿ ಇದ್ದರು ಫ್ರೆಂಡ್ಸ್ ಎಲ್ಲ. ಎಲ್ಲ ಹೊಸಬ್ರು ನನಗೆ ಫ್ರೆಂಡ್ಸ್ ಒಂದಿಬ್ಬರು ಮಾತ್ರ ಮೊದಲಿನ ಪರಿಚಯ, ಎಲ್ಲರೂ ಹೊಸಬ್ರೆ. ಆದರೆ ಹೊಸಬ್ರು ಅಂತ ನನಗೆ ಅನಿಸೇ ಇಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿ ಕ್ಲೋಸ್ ಆಗಿದ್ದರು ನನ್ನ ಜೊತೆ ಎಲ್ಲರೂ. ಹಾಗಾಗಿ ನನಗಂತೂ ತುಂಬ ಖುಷಿ ಆಯಿತು. ಎಲ್ರಿಗೂ thank you ಹೇಳಬೇಕು. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ನನ್ನ ಚಾನಲ್ ಯಾರು ಹೊಸಬ್ರು ನೋಡ್ತಾ ಇದ್ದರೆ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.